ಮೊದಲನೆಯ ಪ್ರಶ್ನೆ, ಮುದ್ರಾ ರಾಕ್ಷಸ ಕೃತಿ ರಚಿಸಿದವರು ಯಾರು? Option A Samudragupta, option B Kalidasa, option C Vishakhadatta, option D Pampa. ಸರಿಯಾದ ಉತ್ತರ ಆಪ್ಷನ್ ಸಿ ವಿಶಾಖದತ್ತ. ಎರಡನೆಯ ಪ್ರಶ್ನೆ, ಒಂದು ಚೆಂಡಿನ ಬೆಲೆ ಇಪ್ಪತ್ತೈದು ಆದರೆ ಹನ್ನೆರಡು ಚೆಂಡಿನ ಬೆಲೆ ಎಷ್ಟು? ಆಪ್ಷನ್ ಎ ಮುನ್ನೂರ ಐವತ್ತು, ಆಪ್ಷನ್ ಬಿ ನಾಲ್ಕುನೂರ ಮೂವತ್ತು, ಆಪ್ಷನ್ ಸಿ ಐದುನೂರ ಐವತ್ತು, ಆಪ್ಷನ್ ಡಿ ಆರುನೂರ ಐವತ್ತು. ಸರಿಯಾದ ಉತ್ತರ ಆಪ್ಷನ್ ಬಿ ನಾಲ್ಕುನೂರ ಮೂವತ್ತು. ಮೂರನೆಯ ಪ್ರಶ್ನೆ, ಈ ಕೆಳಗಿನ Youtubersಗಳಲ್ಲಿ ಅತಿ ಹೆಚ್ಚು Subscribers ಹೊಂದಿರುವ ವ್ಯಕ್ತಿ ಯಾರು? Option A Mallu Jamkhandi, option B Mukaleppa, option C doctor bro, option D Shivaputrappa Yashodhara. ಸರಿಯಾದ ಉತ್ತರ ಆಪ್ಷನ್ ಎ ಮಲ್ಲು ಜಮಖಂಡಿ. ಇದೇ ರೀತಿ ಪ್ರಶ್ನೆ ಮತ್ತು ಉತ್ತರಗಳಿಗೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.